ಸರ್, ನನ್ನ ಮಾತು ಕೇಳಿ ಸರ್, ಅವ್ರು ಒಳ್ಳೆಯವರಲ್ಲ, ಬೇಡ ಸರ್.
ಏಯ್, ನಿಮ್ಮಂತವ್ರ ಮಾತು ಕೇಳೋ ಬದಲು ಸಾಯದ್ ಮೇಲು.
ಇದು ರಾಂಗ್ ಶೋ.
ಹ್ಮ್, ನನಗೆ ರಾಂಗ್ ಶೋನೇ ಇಷ್ಟ.
ಏನೋ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ.
ಪೊಲೀಸ್ ಮೇಲ್ ತರ ಇದೆ.
You are under arrest.
ನಾಳೆ ಬಾ.
ಏಯ್, ಎದ್ದಾಳ ಮೇಲೆ.
ನಾವ್ ಆಟ ಶುರು ಮಾಡಿದ್ರೆ ಗೆಲ್ಲೋವರೆಗೂ ಹೇಳಲ್ಲ.
ನಿಮ್ಮ ಆಟ ನನ್ನ ಹತ್ರ ಏನು ನಡೆಯಲ್ಲ. ನಿನ್ನೆ ಇವನು ಹುಡುಗಿನ ರೇಪ್ ಮಾಡಿ ಸಾಯಿಸಿದ್ರೆ ನನಗೆ ಗೊತ್ತಿದೆ. ಎದ್ದಾಳ ಮೇಲೆ, ಏಯ್, ಎದ್ದಾಳ ಮೇಲೆ. ಹ್ಮ್, ಇವ್ರನ್ನೆಲ್ಲ ತೋರ್ಸ್ಬಿಟ್ರೆ ಇವನು ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯಾ? ತಲೆ ಮೇಲೆ ತಲೆ ಹೋದ್ರು ಬಿಡಲ್ಲ. ನಡಿಯಲ್ಲ, ನಡಿಯೋ.
ಇನ್ಸ್ಪೆಕ್ಟರ್. ಹ್ಮ್ ಸುಂದರ, ಇವನಿಗೆ ಇಂಥ ರೋಗ ಇಲ್ಲ ಅನ್ನೋ ಹಾಗೆ ಇಲ್ಲ. ಅದಕ್ಕೆ ಇವನಿಗೆ ಯಾರೂ ಹೆಣ್ಕೊಡ್ಲಿಲ್ಲ. ಒಂದು ಸರಿನಾದ್ರೂ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಇವನಿಗೆ. ಏ ಸುಂದರ, ಒಳಗೋಗಿ ಇಬ್ರಿಗೂ ತಾಳಿ ಕಟ್ಟು ಶೋಭನ ಮಾಡ್ಕೋ.
ಬೇಡ, ಅವ್ರನ್ನೇನು ಮಾಡ್ಬೇಡ, ದಯವಿಟ್ಟು ಬಿಟ್ಬಿಡು. ನನ್ನ ಮಾತು ಕೇಳು, ಬಿಟ್ಬಿಡಿ, ಬಿಟ್ಬಿಡಿ,
ಯಾಕೆ ನನ್ನ ಅರೆಸ್ಟ್ ಮಾಡಲ್ವಾ?
ಬಿಟ್ಬಿಡ್ತೀನಿ. ನಿನ್ನನ್ನು ಬಿಟ್ಬಿಡ್ತೀನಿ, ನನ್ನ ಕೆಲಸ ಬಿಟ್ಬಿಡ್ತೀನಿ, ಬಿಟ್ಬಿಡು.
ಅಷ್ಟು ಸಾಲೋದಿಲ್ಲ.
ಏನ್ ಬೇಕಾದ್ರೂ ಕೇಳು ಕೊಡ್ತೀನಿ, ಬಿಟ್ಬಿಡು ಅವ್ರನ್ನ.
ನನ್ನ ತಮ್ಮನ್ ಕಾಲರ್ ಹಿಡ್ಕೊಂಡಿದ್ಯಲ್ಲ, ಆ ಕೈ ಬೇಕು. ಆ ಕೈ ಕತ್ತರಿಸಿ ನಿನ್ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗು.
ಬೇಡ ರೀ,
ಏಯ್ ಹ್ಮ್ ಏಯ್ ಬಿಡ್ರ ಅವನ್ನ, ತಗೋ, ಕತ್ತರ್ಸ್ಕೋ.
ನಮ್ಗೇನಾದ್ರೂ ಪರವಾಗಿಲ್ಲ, ನೀವು ಹಾಗೆಲ್ಲ ಮಾಡ್ಬೇಡಿ. ಬೇಡ ರೀ, ನನ್ ಮಾತ್ ಕೇಳಿ
ಸುಂದರ,
ರೀ, ನನ್ ಮಾತ್ ಕೇಳ್ರಿ ರೀ. ಅಯ್ಯೋ
ಕತ್ತರ್ಸ್ಕೋ,
ಬೇಡ ರೀ, ನನ್ ಮಾತ್ ಕೇಳಿ.
ನಿಂತ್ಕೋ, ನಿಂತ್ಕೋ.
ಬೇಡ ರೀ, ನನ್ಗೇನಾದ್ರೂ ಪರವಾಗಿಲ್ಲ, ಹಾಗೆಲ್ಲ ಮಾಡ್ಬೇಡಿ.
ಕತ್ತರ್ಸ್ಕೋ.
ಬೇಡ ರೀ.
ಇನ್ನೊಂದ್ ಕೈ ಇದೆಯಲ್ಲ, ಅದನ್ನ ಯಾರು ಕತ್ತರಿಸ್ತಾರೆ?
ಇನ್ಯಾರು, ಇವನ್ ಹೆಂಡತಿ.
ಬಾ ಅಮ್ಮ ಬಾ, ಕತ್ತರಿಸು.
ಇಲ್ಲ ಇಲ್ಲ, ನಾನ್ ಬರಲ್ಲ.
ಬೇಡ ಅಂದ್ರೆ ಅವನು ನಿನ್ನ ಮಗಳ ಜೊತೆ ಶೋಭನ ಮಾಡ್ಕೊಳ್ತಾನೆ.
ಬಾ ಪದ್ಮ, ಬಾ, ಕತ್ತರಿಸು.
ಏ ಕತ್ತರಿಸು ಬಾ, ಬೇಗ ಬೇಗ ಕತ್ತರಿಸು, ಬೇಗ ಕತ್ತರಿಸು.
ಕತ್ತರಿಸ್ತಾಳೆ. ಬಾ ಪದ್ಮ, ಕತ್ತರಿಸು. ಬಾ ಬಾ ಪದ್ಮ, ಕತ್ತರಿಸು. ಒಂದ್ ನಿಮಿಷ, ಕತ್ತರಿಸ್ತಾಳೆ.
ನನ್ ಕೈಲಾಗಲ್ಲ.
ಸುಂದರ
ಬಾ ಪದ್ಮ, ಕತ್ತರಿಸು, ಕತ್ತರಿಸು ಪದ್ಮ, ಕತ್ತರಿಸು.
ದಯವಿಟ್ಟು ದಯವಿಟ್ಟು ಬಿಟ್ಬಿಡಿ ನಮ್ಮನ್ನ.
ತಗೋ ಪದ್ಮ, ಪದ್ಮ ತಗೋ ಪದ್ಮ, ಕತ್ತರಿಸು, ಕತ್ತರಿಸು,
ಕತ್ತರಿಸು ಕತ್ತರಿಸು ಕತ್ತರಿಸು. ಸೋ
ಕತ್ತರಿಸು. ತಗೋ ಪದ್ಮ, ಮಚ್ಚು, ಕತ್ತರಿಸು, ಕತ್ತರಿಸು, ಕತ್ತರಿಸು.
ಹೇಳು, ಏನು ಆರ್ತಿ ಒಬ್ಳೆ ಬೆಂಗಳೂರು ಏರ್ಪೋರ್ಟ್ ನಲ್ಲಿದ್ಲಾ?
Yeah?
Mister Williams, I am Abhay, Aarti's lover.
Yes? Ah, Aarti's lover!
Yeah,
Very, very nice meeting you, Mister Abhay. Why are you still there? Come inside.
thank you.
Come on, come on, come on. Aarti, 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 look who is here.
Hello, ನೀನ್ ಯಾಕೆ ಬಂದೆ ಇಲ್ಲಿ?
ಅಯ್ಯೋ, ನೀನ್ ನೋಡಕ್ಕೆ ಲವ್ ಮಾಡಕ್ಕೆ ಮೊದ್ಲು ಚೆನ್ನಾಗೇ ಇತ್ತು, ನೀನ್ ನೋಡಿದ್ಮೇಲೆ ಪೂರ್ತಿ ಕೆಟ್ಟೋಯ್ತು.
ನಿನಗ್ ತಲೆ ಕೆಟ್ಟಿದ್ಯಾ?
ಆರ್ತಿ, ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ಯಾ? Take it easy, relax. Lover ಅಂದ್ಮೇಲೆ ಸಣ್ಣ ಪುಟ್ಟ ಗಲಾಟೆಗಳು ನಡೀತಾನೆ ಇರುತ್ತೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಹ್ಮ್ ಹಾ ಹಾ
ಜೊತೆಗೆ ಅವರು ಇವಾಗ ನಮ್ಮ ಮನೆಗೆ ಬಂದಿರೋ guest. We have to behave ourselves, okay? Mister Abhay, please don't mind her.
Okay sir.
Ah, what would you like to have? Coffee or something cold?
ಹಾ ಹಾ, ನೋಡಿ ಕಲ್ತ್ಕೋ, ಮನೆಗೆ ಬಂದ್ ಗೆಸ್ಟ್ನ ಹೇಗ್ ಟ್ರೀಟ್ ಮಾಡ್ಬೇಕು ಅಂತ. ಸರ್, ನಂಗೆ ಕಾಫಿ ಬೇಡ, ಜಿಂಜರ್ ಟೀ ಆದ್ರೆ ಸಾಕು.
Okay, fine. I'll get it for you. Please sit down.
Thank you.
Okay.
ನೀನ್ ಮೊದ್ಲು ಆಚೆ ಹೋಗ್ತೀಯೋ ಇಲ್ವೋ?
ಹ್ಮ್, ನೀನ್ ಜೊತೆಗೆ ಬಂದ್ರೆ ಖಂಡಿತ ಹೋಗ್ತೀನಿ.
ನಾನ್ ಬರಲ್ಲ.
ನಾನು ಹೋಗಲ್ಲ.
ನೋಡು.
ಏನೇ ಆರ್ತಿ, ಇಷ್ಟೊಂದು ಟೆನ್ಷನ್ ಆಗಿದ್ಯಾ? ಯಾರೇ ಇವರು?
ನಾನ್ ಅಭಯ್, ಆರ್ತಿ ಲವರ್.
ಏನೇ ಈ ವಿಷಯ ನನಗೆ ಹೇಳಲೇ ಇಲ್ಲ.
ಅದು ನಾನ್
ಜ್ಯೋತಿ ಸಿಸ್ಟರ್, ಚಿಕ್ಕ ವಯಸ್ಸಿಂದ ಆರ್ತಿ ಹೀಗೇನಾ?
ನನ್ನ ಹೆಸರು ನಿಮ್ಗೆ ಹೇಗೆ ಗೊತ್ತು?
ಆರ್ತಿನೇ ಹೇಳಿದ್ಲು.
ನಾನ್ ಹೇಳದ್ನಾ? ನಾನ್ ಯಾವಾಗ ಹೇಳ್ದೆ?
ಏನ್ ಆರ್ತಿ ಇದು? ಎಲ್ಲ ನೀನೇ ತಾನೇ ಹೇಳಿದ್ದು, ಅಷ್ಟ್ ಬೇಗ ಮರ್ತ್ಬಿಟ್ಯಾ? ನೀನ್ ಹೇಳಿರ್ಲಿಲ್ಲ ಜ್ಯೋತಿ ಅಂತ ನನ್ನ ಫ್ರೆಂಡ್ ಇದ್ದಾಳೆ, ಫಾರಿನ್ ಅಲ್ಲಿ ಸೆಟ್ಲ್ ಆಗಿದ್ದಾಳೆ, ದಪ್ಗೆ ಗುಂಡಿಗೆ ಮುದ್ ಮುದ್ದಾಗಿದ್ದಾಳೆ, ಒಳ್ಳೆ ಗಂಡನ್ ಕೈ ಹಿಡ್ದಿದ್ದಾಳೆ ಅಂತ.
Gentleman, please repeat the line again.
Yes Williams, ಒಳ್ಳೆ ಗಂಡನ್ ಕೈ ಹಿಡ್ದಿದ್ದಾಳೆ ಅಂತ.
Wow, thank you, thank you.
ನೋಡು, ನಿನ್ ಕೈ ಮುಗಿತೀನಿ, please leave me alone, please.
Please love me.
ನಿನ್ಗೇನ್ ಬೇಕು?
ಅರ್ಧ ಗಂಟೆ ನಿನ್ನ ಅಪಾಯಿಂಟ್ಮೆಂಟ್ ಬೇಕು.
ನಿನ್ಗೇನ್ ಬೇರೆ ಕೆಲ್ಸ ಇಲ್ವಾ?
ನನಗಿರೋದು ಇದೊಂದೇ ಕೆಲಸ.
ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮೀ, ನಾನು ತುಂಬಾ ಟೆನ್ಷನ್ ಅಲ್ಲಿದ್ದೀನಿ.
ನಾನು ತುಂಬಾ ಟೆನ್ಷನ್ ಅಲ್ಲಿದ್ದೀನಿ. ಒಂದೇ ಒಂದ್ಸಲ ಪರ್ಸನಲ್ ಆಗಿ ಮಾತಾಡ್ಬೇಕು.
ಒಂದ್ಸಲ ತಾನೆ?
ಎಸ್, ಖಂಡಿತ ಬರಲ್ಲ, ಪ್ರಾಮಿಸ್.
ಪುನಃ ನನ್ನ ತಂಟೆಗೆ ಬರೋಲ್ಲ ತಾನೆ? ಪ್ರಾಮಿಸ್?
ಮನೇಲಿ ನಾನು ನಿನಗೆ ಪ್ರಾಮಿಸ್ ಯಾಕೆ ಮಾಡಿದೆ ಗೊತ್ತಾ?
ಪುನಃ ನೀನ್ ನನ್ನ ತಂಟೆಗೆ ಬರಬಾರ್ದು ಪ್ರಾಮಿಸ್ ಮಾಡೋದ್ನಲ್ಲ ಅದಕ್ಕೆ.
ಹ್ಮ್ ಹ್ಮ್ ನಿನ್ ಕೈ ನನ್ನ ಕೈ ಟಚ್ ಆಗುತ್ತಲ್ಲ ಅದಕ್ಕೆ.
ಅಂದ್ರೆ ಪ್ರಾಮಿಸ್?
ಎಲ್ಲ ಸುಳ್ಳು.
ಸುಳ್ಳು ಹೇಳೋದು ಪಾಪ.
ಪ್ರೀತಿಗೋಸ್ಕರ ಸುಳ್ಳು ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತ ನಮ್ಮಮ್ಮ ಹೇಳ್ತಾ ಇದ್ರು.
ಅಮ್ಮ ಅಮ್ಮ ಅಮ್ಮ, ನಿಮ್ಮ ಅಮ್ಮನ ಜೊತೆ ನಾನು ಮಾತಾಡ್ಬೇಕು.
ಅಷ್ಟೇ ತಾನೇ? ಹ್ಮ್, switch off. ನಾವು ಅಬ್ರಾಡಲ್ಲಿದ್ದೀವಿ, ಅವ್ರು ಇಂಡಿಯಾದಲ್ಲಿದ್ದಾರೆ. ಇಲ್ಲಿ ಬೆಳಗ್ಗೆ ಅಂದ್ರೆ ಅಲ್ಲಿ ರಾತ್ರಿ. ಯಾಗಿದ್ರು ನಾಳೆ ಬ್ರೇಕ್ಫಾಸ್ಟ್ ಸಿಗ್ತೀವಲ್ಲ, ಆಗ ಮಾತಾಡಿಸ್ತೀನಿ.
ಬ್ರೇಕ್ಫಾಸ್ಟಾ?
ನಾಳೆ ಹೇಗಿದ್ರು ನಿಂಗೆ ಲಾರೆನ್ಸ್ ಆಫೀಸಲ್ಲಿ ಇಂಟರ್ವ್ಯೂ ಇದೆ, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇಬ್ರು ಜೊತೆಲೆ ಹೋಗೋಣ.
ನನಗೆ ಇಂಟರ್ವ್ಯೂ ಇದೆ ಅಂತ ನಿನ್ಗೆ ಯಾರು ಹೇಳಿದ್ರು?
<laughs> ವಿಲಿಯಮ್ಸ್ ಹೇಳಿದ್ರು.
ವಿಲಿಯಮ್ಸ್ ನಿನ್ಗೆ ಮುಂಚೆನೆ ಗೊತ್ತಾ?
ಗೊತ್ತಿರ್ಲಿಲ್ಲ, ನಿನ್ಗೋಸ್ಕರ ಗೊತ್ತು ಮಾಡ್ಕೊಂಡೆ.
ಹೇಗೆ?
ನಿಮ್ಮ ಮನೆ ಅಡ್ರೆಸ್ ಹೇಗೆ ತಿಳ್ಕೊಂಡೋ ಹಾಗೆ.
ಹೌದು, ವಿಲಿಯಮ್ಸ್ ಮನೆ ಅಡ್ರೆಸ್ಸು ನಿನಗೆ ಹೇಗೆ ಗೊತ್ತಾಯ್ತು?
ಹ್ಮ್, ಆ ನೋಕಿಯಾ ಶಾಸ್ತ್ರಿಗೆ ತಲೆ ಇಲ್ಲ ಅನ್ಕೊಂಡಿದ್ದೆ, ನಿನಗೂ ಇಲ್ವಾ? ಆ ಇಮಿಗ್ರೇಷನ್ ಅಲ್ಲಿ ನೀನ್ ರೆಫರೆನ್ಸ್ ಅಡ್ರೆಸ್ ಕೊಟ್ಟಿದ್ದಲ್ಲ, ಆದ್ರಿಂದ ತಿಳ್ಕೊಂಡೆ.
You two cricket. ಹಾ,
ಆರ್ತಿ, ಏ ಆರ್ತಿ. ಹ್ಮ್,
You want any help?
No thanks.
Oh. Huh? Give me the pass. Give me the pass. Give me the pass. Give me the pass. Very good. Oh, nice babe. Mm. Indian girls are very sexy. Come, hey.
Hello guys. Hi, I'm Abhay. Of course, Indian girls are sexy, but Indian boys are very very strong.
ತುಂಬಾ ರಕ್ತ ಸೋರ್ತಿದೆ, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ.
ರೇ ರೇ ರೇ, ಇಷ್ಟೊಂದು ಸಿಂಪತಿ ಎಲ್ಲ ಬೇಡ ಬಿಡ್ರಿ.
ನನ್ ಮಾತ್ ಕೇಳಿ, ಸೆಪ್ಟಿಕ್ ಆಗುತ್ತೆ.
ರೇ, ಸಪ್ಟಿಕ್ ಆದ್ರೂ ಪರವಾಗಿಲ್ಲ ಬಿಡ್ರಿ. ಆ ಅಮ್ಮ, ಈ ಹುಡುಗಿರ ಒಂಥರ ವಿಚಿತ್ರ ಅಲ್ಲಮ್ಮ. ಕೈಗಾಗಿರೋ ಗಾಯ ನೋಡಿ ಸೆಪ್ಟಿಕ್ ಆಗುತ್ತೆ ಅಂತ ಹೇಳ್ತಾರೆ. ನನ್ನ ಹೃದಯಕ್ಕಾಗಿರೋ ಗಾಯ ಇನ್ನೆಷ್ಟು ಸೆಪ್ಟಿಕ್ ಆಗಿರ್ಬಾರ್ದು? No no, I am perfectly all right. ಏನಮ್ಮ? ಸರಿ ಅಮ್ಮ, ಓಕೆಮ್ಮ ಓಕೆಮ್ಮ. ನೋಡಿ, ನಮ್ಮಮ್ಮ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ನಿಮ್ಮನ್ನ ಫಾಲೋ ಮಾಡಬಾರ್ದು, ನಿಮ್ಮ ಹತ್ರ ಮಾತಾಡಬಾರ್ದು ಅಂತ. ಸೊ ನಾನು ನಿಮ್ಮನ್ನ ಡಿಸ್ಟರ್ಬ್ ಮಾಡಲ್ಲ. ಬಾಯ್. ಈಗ ತಾನೇ ಫ್ಲೈಟಲ್ಲಿ ಒಂದು ಹುಡುಗಿ ನೋಡ್ದೆಮ್ಮ, ನಿನ್ ಸೊಸೆಯಾಗಿ ಬರೋಳು ಹೇಗಿರ್ಬೇಕು ಅಂತ ನೀನ್ ಅನ್ಕೊಂಡಿದ್ದೋ ಸೇಮ್ ಟು ಸೇಮ್ ಹಾಗೇ ಇದ್ದಾಳಮ್ಮ. ಇದೇನ್ ಸಾಮಾನ್ಯ ಕಣ್ಣೇನ್ರಿ, ಈ ಕಣ್ಣೆಲ್ಲ ನನ್ನ ಇಡೀ ಫ್ಯೂಚರೇ ತುಂಬಿದೆ. ರೀ ರೀ, ಸ್ವಲ್ಪ ನನ್ನ ಲವ್ ಫ್ಯೂಚರ್ ಬಗ್ಗೆ ಹೇಳ್ರಿ. ಹಲೋ
ಹಲೋ ಅಭಯ್, ನಾನು ಆರ್ತಿ ಮಾತಾಡ್ತಿದ್ದೀನಿ.
ಯಾರು? ಏನ್ ವಿಷಯ?
ನಾನು ನಿಮ್ಮನ್ನ ಮೀಟ್ ಮಾಡ್ಬೇಕಿತ್ತಲ್ಲ.
ಸಾರಿ ಆರ್ತಿ, ನಂತರ ಟೈಮ್ ಇಲ್ಲ.
ಪ್ಲೀಸ್ ಅಭಯ್, ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು.
ಹಾ ಸರಿ, ಎಲ್ಲಿಗೆ ಬರಬೇಕು? ಹಾಯ್ ಆರ್ತಿ,
ಹಾಯ್.
ಏನ್ ತಗೊಳ್ತೀಯ ಆರ್ತಿ?
ಮೊದಲು ನಾನು ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಾಗಿತ್ತು.
ವರದಕ್ಷಿಣೆ ತಾನೇ? ಚಚೆ, ನಮ್ಗೆ ವರದಕ್ಷಿಣೆ ವರೋಪಚಾರ ಇದೆಲ್ಲ ಏನು ಬೇಡ. ನಿಮ್ ತಂದೆ ಕಾಲ್ ತೊಳೆದು ಕನ್ಯಾದಾನ ಮಾಡ್ಕೊಟ್ರೆ ಸಾಕು. ಅಷ್ಟಕ್ಕೂ ಅವ್ರು ಇಷ್ಟಪಟ್ರೆ ಒಂದ್ ಬೆನ್ಸ್ ಕಾರು, ಒಂದ್ ಚಿಕ್ಕ ಫಾರ್ಮ್ ಹೌಸ್ ಅಷ್ಟು ಕೊಟ್ರೆ ಸಾಕು.
ಪ್ಲೀಸ್ ಅಭಯ್, ತಮಾಷೆ ಮಾಡ್ಬೇಡ.
ಓ ಸೀರಿಯಸ್ಸಾ? ಓಕೆ.
ನಾನು ಆಮ್ಸ್ಟರ್ಡ್ಯಾಮ್ಗೆ ಓಡ್ ಬಂದಿದ್ದೀನಿ. ನಮ್ಮಪ್ಪ ಅಮ್ಮನ್ ಬಿಟ್ಟು ಆ ನರಕದಿಂದ ತಪ್ಪಿಸ್ಕೊಂಡ್ ಬಂದಿದ್ದೀನಿ.
ನಮ್ಮಪ್ಪ ಪ್ರೊಫೆಸರ್. ನಾವಿದ್ದಿದ್ದು ಪೂನಾದಲ್ಲಿ. ಅವ್ರಿಗೆ ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಆಯ್ತು. ಓದ್ ಮುಗಿಸ್ಕೊಂಡು ನಾನಾ ಊರಿಗೆ ಹೋದೆ. ನಮ್ಮ ತಂದೆ ತಾಯಿ ನನಗ್ ಮದ್ವೆ ಮಾಡ್ಬೇಕು ಅಂತ ಹುಡ್ಗನ್ ನೋಡ್ತಾ ಇದ್ರು. ಆಗ ನನ್ನ ಫೋಟೋ ಆ ಊರಿನ ಎಮ್ ಎಲ್ ಎ ತಮ್ಮ ನೋಡಿ ಇಷ್ಟಪಟ್ಟ. ಅವರೆಲ್ಲ ನನ್ನ ನೋಡಕ್ಕೆ ಅಂತ ನಮ್ಮ ಮನೆಗ್ ಬಂದ್ರು.
ಆ ನನ್ನ ಹೆಸರು ನರಸಿಂಹಮೂರ್ತಿ.
ನಮಸ್ಕಾರ.
ಇವರಿಬ್ರು ನನ್ನ ತಮ್ಮಂದ್ರು.
ನಮಸ್ಕಾರ.
ಆ ನನ್ನ ತಮ್ಮ ಪಾಂಡು ನಿಮ್ ಮಗಳನ್ನ ನೋಡ್ದಾಗ್ಲಿಂದ ಮದುವೆ ಅಂತ ಆದ್ರೆ ಅವಳನ್ನೇ ಆಗೋದು ಅಂತ ಹಠ ಹಿಡ್ದಿದ್ದಾನೆ. ಆ ಇವತ್ತು ತುಂಬಾ ಒಳ್ಳೆ ದಿನ, ತಾಂಬೂಲ ಬದಲಾಯಿಸ್ಕೊಳ್ಳೋಣವಾ?
ಮಾವಯ್ಯನವ್ರು ಏನೋ ಯೋಚನೆ ಮಾಡ್ತಿರೋ ಹಾಗಿದೆ.
ಏಯ್, ಅವರು ಈ ಊರ್ಗೆ ಹೊಸಬ್ರು, ನಮ್ ಬಗ್ಗೆ ಗೊತ್ತಿಲ್ಲ. ಅಂಥದ್ರಲ್ಲಿ ತಾಂಬೂಲ ಬದಲಾಯಿಸ್ಕೊಳ್ಳೋಣ ಅಂದ್ರೆ ಯೋಚನೆ ಬರ್ದೇ ಇರುತ್ತಾ?
ಅದ್ ಹಾಗಲ್ಲ.
ನನಗೆಲ್ಲ ಗೊತ್ತು. ಇಂಥ ವಿಷಯದಲ್ಲಿ ನಿಮ್ಮ ಜಾಗದಲ್ಲಿ ನಾವಿದ್ದಿದ್ರು ಇದೇ ಯೋಚನೆ ಮಾಡ್ತಾ ಇದ್ವಿ. ಬನ್ನಿ ನಮ್ ಜೊತೆಗೆ.
ಎಲ್ಲಿಗೆ?
ನಮ್ ಬಗ್ಗೆ ನೀವು ತಿಳ್ಕೋಬೇಕಲ್ವಾ?
ಅಯ್ಯೋ, ಅದೆಲ್ಲ ಯಾಕೆ?
ಇಲ್ಲ, ನೀವು ಬರಲೇಬೇಕು. ನಮ್ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡ ಮೇಲೆ ತಾಂಬೂಲ ಬದಲಾಯಿಸ್ಕೊಳ್ಳೋಣ.
ಅವರಿಷ್ಟದ ಹಾಗೆ ನಮ್ ತಂದೆ ಅವ್ರ ಜೊತೆ ಹೋಗಿ ಅವ್ರ ಬಗ್ಗೆ ತಿಳ್ಕೊಂಡ್ರು.
ಅಂದ್ರೆ ನಿಮ್ ತಂದೆ ಐಸ್ ತರ ಕರ್ಗೋಗಿರ್ತಾರೆ ಅನ್ನು.
ನನಗೆ ಎಂಗೇಜ್ಮೆಂಟು ಆಯ್ತು.
ಓ, ನಿನಗೆ ಎಂಗೇಜ್ಮೆಂಟ್ ಬೇರೆ ಆಗಿದ್ಯಾ?
Excuse me sir, your special coffee.
Today is everything special. Mercy.
Mercy.
Hmm, okay. ನಿನಗೆ ಮದುವೆ ಆಗಿದೆಯೋ ಇಲ್ವೋ ಅದನ್ನು ಹೇಳು, ಅದೊಂದು ಡೌಟು ಕ್ಲಿಯರ್ ಆಗೋಗ್ಲಿ.
ನಾನೆಷ್ಟು ಸೀರಿಯಸ್ ಆಗಿ ಮಾತಾಡ್ತಿದ್ದೀನಿ, ನಿನಗೆಲ್ಲ ತಮಾಷೆ ಅನಿಸ್ತಿದ್ಯಾ?
ಈ ಕಾಫಿಗಿಂತ ಜಾಸ್ತಿ ನನ್ನ ಹೊಟ್ಟೆ ಉರಿತಾ ಇದೆ. ನಾನು ಇಷ್ಟಪಟ್ಟು ಹುಡುಗಿ ತರ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ರೆ ನಾನೇ ಸೀರಿಯಸ್ ಆಗಿರ್ಬೇಕು ಹೇಳು. ಓಕೆ ಓಕೆ, ಆಮೇಲೆ ಏನಾಯ್ತು ಹೇಳು.
ನನ್ನ ಮ್ಯಾರೇಜ್ ಡೇಟು ಫಿಕ್ಸ್ ಆಯ್ತು. ನನ್ ಮದ್ವೆ ಆಗೋ ಹುಡುಗ ನಮ್ಮ ಮನೆಗೆ ಬಂದು ಯಾವ್ದೋ ಫಂಕ್ಷನ್ ಇದೆ ಅಂತ ನನ್ನನ್ನ ನಮ್ ತಂದೆ ತಾಯಿನ ರಿಕ್ವೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋದ.
ಸ್ಟುಪಿಡ್, ಬುದ್ಧಿ ಇಲ್ಲ ನಿಂಗೆ? ರಾಸ್ಕಲ್, ಇನ್ನೊಂದ್ಸತಿ ಬೀಳ್ತೀಯ ನನ್ ಮೈ ಮೇಲೆ? ಹುಡುಗಿರಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಏನ್ ಮುಖ ನೋಡ್ತೀಯಾ? ಕಾಮನ್ ಸೆನ್ಸ್ ಇಲ್ಲ ನಿಂಗೆ? ಹೋಗ ಕಡೆ.
ಏನೇ ನನಗೆ ಹೊಡಿತೀಯಾ? ನೀನ್ ಯಾರು ಅಂದ್ಕೊಂಡಿದ್ಯಾ? ನೀನು?
ಜೀವನದಲ್ಲಿ ಮೊದಲನೇ ಸಲ ಭಯದಿಂದ ನಡುಗ್ಬಿಟ್ಟೆ. ಏನಾಗ್ತಿದೆ ಅಂತ ನನಗೆ ಅರ್ಥನೇ ಆಗ್ಲಿಲ್ಲ. ಆ ಶಾಕ್ನಿಂದ ಓಡಿ ಮನೆಗ್ ಬಂದೆ. ನಡ್ತಿದ್ನೆಲ್ಲ ಹೇಳ್ದೆ. ನಮ್ಮಪ್ಪ ಒಂದು ಕ್ಷಣ ಕೂಡ ಯೋಚನೆ ಮಾಡ್ಲಿಲ್ಲ. ಅವ್ರಿಗೆ ಫೋನ್ ಮಾಡಿ ಈ ಸಂಬಂಧ ಬೇಡ ಅಂದ್ರು.
ಅದಕ್ಕವ್ರು ಸುಮ್ಮನೆ ಇದ್ರ?
ಇಲ್ಲ, ಅವ್ರು ನಮ್ಮಪ್ಪನ ಬಲವಂತವಾಗಿ ಎಳ್ಕೊಂಡು ಹೋದ್ರು.
ಎಲ್ಲಿಗೆ?
ಆ ನೋಡಿ, ಈ ಜನಗಳನ್ನ ನೋಡಿ, ಈ ಜನಗಳ ಕಣ್ಣುಗಳನ್ನ ನೋಡಿ. ಅವ್ರ ಕಣ್ಣಲ್ಲಿ ನಿಮ್ಗೇನ್ ಕಾಣ್ತಾ ಇದೆ? ನಿಮ್ಗೇನ್ ಕಾಣ್ತಾ ಇದೆ? ಭಕ್ತಿಯಲ್ಲ, ಭಯ.
ಸುಮ್ನೆ ನಿಂತ್ಕೋ.
ತಾಂಬೂಲ ಬದಲಾಯಿಸಿಕೊಂಡ ಮೇಲೆ ನೀನು ಮದುವೆ ಬೇಡ ಅಂದ್ರೆ ನಮ್ಮ ಮರ್ಯಾದೆ ಏನಾಗ್ಬೇಕು? ಇಷ್ಟಕ್ಕೂ ನೀನು ನಮ್ಮನ್ನ ಏನು ಅನ್ಕೊಂಡಿದ್ಯಾ? ಏನ್ ಅನ್ಕೊಂಡಿದ್ಯಾ? ಪ್ರೊಫೆಸರ್ ನೀನು. ನಾನು ಹೇಳೋ ಪಾಠ ಬೇಗ ಅರ್ಥ ಆಗತ್ತೆ ಅನ್ಕೊಂಡಿದೀನಿ. ಈ ಮದ್ವೆ ನಡೆಯತ್ತೆ, ನಡ್ದೆ ನಡೆಯತ್ತೆ. ಅಡ್ಡ ಬಂದ್ರೆ ಹೆಣಗಳು ಬೀಳ್ತವೆ.
ಅವ್ರ ತಮ್ಮ ನನ್ನನ್ನ ಏನ್ ಬೇಕಾದ್ರೂ ಮಾಡ್ಬೋದಿತ್ತು, ಅದೇನೋ ಗೊತ್ತಿಲ್ಲ. ಅವನ್ಗೆ ನನ್ ಕಂಡ್ರೆ ಹುಚ್ಚು ಪ್ರೀತಿ. ನಮ್ಗೆ ಯಾರೂ ಸಹಾಯ ಮಾಡಲ್ಲ ಅಂತ ಅರ್ಥ ಆಗೋಯ್ತು. ಅವರು ಮದ್ವೆಗೆ ಎಲ್ಲ ಏರ್ಪಾಟು ಮಾಡ್ತಿದ್ರು. ನಾವು ಇಷ್ಟ ಆದವ್ರ ತರ ನಡ್ಕೊಂಡ್ವಿ.
ಆಮೇಲೆ ಊರ್ ಬಿಟ್ಟು ಬಂದ್ರಿ. ನೀನೇನೋ ಇಲ್ಲಿಗೆ ಬಂದೆ, ನಿಮ್ಮಪ್ಪ ಅಮ್ಮ?
ಪೂನಾಗ್ ಹೋದ್ರು.
ಹ್ಮ್, lovely, fantastic, marvellous. ಹುಚ್ಚುನ್ ತರ ನಿನ್ನ ಪ್ರೀತಿ ಮಾಡಿ ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಿನ್ ಫ್ಲಾಶ್ ಬ್ಯಾಕ್ ಕೇಳಿ ನನ್ಗೆ ಎಷ್ಟು ಭಯ ಆಗ್ತಾ ಇದೆ ಅಲ್ಲ. ಅವತ್ತು ನಾಲ್ಕು ಜನ ಫಾರಿನರ್ಸ್ಗೆ ಆವೇಶದಲ್ಲಿ ಹೊಡೆದೆ, ಅದು ಅಲ್ಲಲ್ಲಿಗೆ ಸರಿ ಹೋಗ್ಬಿಡ್ತು. ನಾನ್ ಒಬ್ಬ ಅಂತ ರಾಕ್ಷಸ ಜೊತೆ ಹೊಡೆದಾಡೋದಕ್ಕೆ ನಾನ್ ಶ್ರೀರಾಮ್ ಚಂದ್ರನೂ ಅಲ್ಲ, ನೀನ್ ಸೀತಾ ಮಾತೇನೂ ಅಲ್ಲ. ಇನ್ ನಾನೇನ ನಿನ್ನ ಮದುವೆ ಆದ್ರೆ ಅವ್ರು ನನ್ನ ಬಾಡಿನ ತುಂಡ್ ತುಂಡಾಗಿ ಕದ್ರಿಸಿ ಪೀಸ್ಗಳು ಕೂಡ ಸಿಗ್ದೇರಾಗ್ ಮಾಡ್ಬಿಡ್ತಾರೆ.
ಅಭಯ, ಅದು
ಅದು ಇಲ್ಲ ಇದು ಇಲ್ಲ. ನೀನ್ ನಿನ್ ಫ್ಲಾಶ್ ಬ್ಯಾಕ್ ಕತೆ ಹೇಳಿ ತುಂಬಾ ಒಳ್ಳೆ ಕೆಲಸ ಮಾಡ್ದೆ. ಇಷ್ಟೆಲ್ಲ ಕೇಳಿದ್ಮೇಲೂ ನಿನ್ ಕುತ್ತಿಗೆ ತಾಳಿ ಕಟ್ಟೋದು ಒಂದೇ, ಹಾಳ ಬಾವಿಲ್ ಬೀಳೋದು ಒಂದೇ. ಜೀವಂತವಾಗಿದ್ರೆ ಯಾವ್ದಾರ ಒಂದ್ ಹುಡುಗಿನ ಪ್ರೀತಿಸಿ ಮದುವೆ ಆಗಿ ಆರಾಮಾಗಿ ಸೆಟ್ಲ್ ಆಗ್ಬೋದು. ನಿನ್ಗೂ ನಿನ್ ಪ್ರೀತಿಗೂ ಒಂದ್ ದೊಡ್ಡ ನಮಸ್ಕಾರ. ಹ್ಮ್.
Whom do you want?
ಓಯ್,
Hello, ಯಾರೇ ನೀವು?
ಮೇಲ್ ನೋಡು.
ಸರಿ ಅಣ್ಣ.
Hey, what's happening here? Hey, who the hell are you, man?
ಏಯ್,
Ah! Ah!
ಎಲ್ಲ ಆರ್ತಿ? ಹ್ಮ್, ಏಯ್, ಎಲ್ಲಿ ಆರ್ತಿ? ಏಯ್, ಎಲ್ಲ ಆರ್ತಿ? ಬೇಡ, ಹೇಳು, ಎಲ್ಲಿ ಆರ್ತಿ?
ಬಿಟ್ಬಿಡಿ ಅವ್ರನ್ನ, ಅವ್ರಿಗೇನು ಮಾಡ್ಬೇಡಿ.
ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತೀಯಾ? ಏಯ್, ನಡಿಯೇ. ಹ್ಮ್ ಹ್ಮ್ thank you very much. ನಿನ್ನಿಂದ ತುಂಬಾ ಹೆಲ್ಪ್ ಆಯ್ತು. ಅಂದಾಗೆ ನಿನ್ನ ಹೆಸರು?
Abhay.
Okay friend, ನಾನು ಬರ್ತೀನಿ. ಇಂಡಿಯಾಗೆ ಬಂದಾಗ ನನ್ನ ಮೀಟ್ ಮಾಡು.
Definitely sir.
ಬರ್ಲಾ?
ಓಕೆ.
ನಡಿ.